ಒಂದು 500 ಚೆನ್ನಾಗಿದೆ. ಬ್ಲಾಗ್ ಮಾಡಲ್ಲ ನೀನು?
ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, VEagle Eyes TV YouTuber. ನಾನೀಗ ಬಂದಿದ್ದೀನಿ ಆನೇಕಲ್ ಪಕ್ಕದಲ್ಲಿರುವಂತಹ ಗುಮ್ಮಳಾಪುರದ ಒಂದು ದೇವಾಲಯ ಬಂದಿದ್ದೀನಿ. ಈ ಒಂದು ಗುಮ್ಮಳಾಪುರ ದೇವಾಲಯದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಇದೆ. ಈ ಒಂದು ಲಕ್ಷ್ಮೀ ಒಂದು ಇತಿಹಾಸದ ಬಗ್ಗೆ ಹಾಗೂ ಒಂದು ಈ ಎಲ್ಲ ದೇವಾಲಯದ ಒಂದು ಸುತ್ತ ಏನಿದೆ ಮತ್ತೆ ಒಂದು ವಿಶೇಷತೆ ಏನಿದೆ ಇಲ್ಲಿ, ಮತ್ತೆ ಇಲ್ಲಿ ಭಕ್ತಾದಿಗಳು ಏನ್ ಹೇಳ್ತಾರೆ ಇದ್ರ ಬಗ್ಗೆ, ಮತ್ತೆ ಎಲ್ಲರೂ ನೋಡ್ಕೊಂಬರೋಣ ಬನ್ನಿ ಈ ಒಂದು ದೇವಾಲಯದ ತುಣುಕು ನೋಟವನ್ನು. ಮತ್ತೆ ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ನಾನು ಈ VEagle Eyesಗೆ ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸ್ತೇನೆ.
ಗ್ರೇಟ್. 4000 ವರ್ಷ ಪರವಾಗಿಲ್ಲ, ಹಳೆ ದೇವಸ್ಥಾನ ಇದೆ ಅಲ್ಲ. ಮೇಲೆ ಬಂದ್ಬಿಟ್ಟು ಅಂದರೆ ಸ್ವಲ್ಪ 500 ರೂಮ್ ಇಲ್ಲೇ ಕೊಟ್ಟಿರ್ಬೋದೇನಪ್ಪ.
ಇಲ್ಲೇ ಮನೆ ಹತ್ರ ಸರ್.
ನಿಮ್ದು ಇರುತ್ತಲ್ವಾ, ಅದನ್ನ ಸ್ವಲ್ಪ
ನಾನು ಈ ಊರಲ್ಲ, ನನಗೆ ಹಾಸನ.
Okay okay.
Bharathamma, Shivashankarappa, ಉಮಾಶಂಕರ್, ಭಾರತಿ, ಜ್ಯೋತಿಶ್ರೀ, ಹೇಮಶ್ರೀ, ಸಕುಟುಂಬ
Bharathamma Shivashankarappa ನಾಮಧೇಯಸ್ಯ, ಉಮಾಶಂಕರ್ ನಾಮಧೇಯಸ್ಯ, ಭಾರತಿ ನಾಮಧೇಯ, ಜ್ಯೋತಿಶ್ರೀ ನಾಮಧೇಯಸ್ಯ, ಹೇಮಶ್ರೀ ನಾಮಧೇಯ, ಸಪರಿವಾರ ಕುಟುಂಬಾನಾಂ.
ಇರುತ್ತೆ ಅದ್ ದೇವಸ್ಥಾನ ಬ್ಯಾಕ್ ಗ್ರೌಂಡ್ ಫುಲ್ ತೋರ್ಸು. ಇದಾದ್ಮೇಲೆ ಡೆವಲಪ್ ಮಾಡ್ತಾರೆ ನೋಡೋಣ.
ನೋಡಿ, ದೇವಾಲಯ ಶಿಥಿಲಾವಸ್ಥೆಯಲ್ಲಿದೆ. ಸುಮಾರು 4000 ವರ್ಷ ಹಳೆಯದಾದಂತಹ ಪುರಾತನ ದೇವಾಲಯ ಇದು. ಒಂದೇ ದಿನದಲ್ಲಿ ನಿರ್ಮಾಣ ಮಾಡಿದಂತಹ ದೇವಾಲಯ.
ಅರ್ಜುನನ ಕಾಲದಲ್ಲಿ.
ಅರ್ಜುನನ ಕಾಲದಲ್ಲಿ ನಿರ್ಮಾಣ ಮಾಡಿದಂತಹ ದೇವಾಲಯ ನೋಡಿ, ಶಿಥಿಲ ವ್ಯವಸ್ಥೆಯಲ್ಲಾಗಿದೆ. ನೋಡಿ ನನ್ನೆಲ್ಲ ವೀಕ್ಷಕರೇ, ಯಾವ ತರ ಶಿಥಿಲ ವ್ಯವಸ್ಥೆಯಲ್ಲಿದೆ ಒಂದು ದೇವಾಲಯ.
ಪಿಕ್ಚರ್ ರಿಲೀಸ್ ಮಾಡ್ಬೋದು ಅದಕ್ಕೆ.
ದೇವಸ್ಥಾನ ಗೋಡೆಗಳ ಮೇಲೆ ಕೆತ್ತನೆ ಇರೋದಲ್ಲ.
ಫುಲ್ಲು ಕಮೆಂಟ್ಸ್ ಎಲ್ಲ ಅದೇ ಕ್ಯೂರಿಯಾಸಿಟಿ ಜಾಸ್ತಿ. ನಾರಾಯಣ ನಂಬಲ್ಲ, ಪೂಜಾರಿ ನಂಬಲ್ಲ.
ಹಾ, ಬರಕ್
ಈಚೆ.
ನನ್ನ ಹೆಸರು ಕಾವ್ಯಶ್ರೀ. ನಾನು ಈ ದೇವಸ್ಥಾನಕ್ಕೆ ನಾನು ಹುಟ್ಟಿದಾಗಿಂದಾನು ಬರ್ತಾ ಇದ್ದೀನಿ. ಇದು ನಮ್ಮ ಮನೆ ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿ. ಅಪ್ಪ ಇಲ್ಲಿ ನೋಡಕ್ ತುಂಬಾ ಚೆನ್ನಾಗಿದ್ದಾನೆ. ಕೇಳಿದನ್ನೆಲ್ಲ ವರ ಕೊಡ್ತಾನೆ. ಅದ್ ಸ್ವಲ್ಪ ತಡ ಆಗ್ಬೋದು, ಕೊಡ್ತಾನೆ.
ಹಾಗೆ ನಾನ್ ಸೆಕೆಂಡ್ PUC ನಲ್ಲಿ ಒಂದ್ ಕೇಳ್ದೆ, ಸೆಕೆಂಡ್ PUC ಅಲ್ಲಿ ರ್ಯಾಂಕ್ ಬರ್ಬೇಕು ಅಂತ, ಅದನ್ನ ಕೊಟ್ಟಿದ್ದಾನೆ. ಜನಗಳೆಲ್ಲ ಬಂದು ಇದನ್ನ ಬೆಳವಣಿಗೆ ಮಾಡ್ಬೇಕು, ದೇವಸ್ಥಾನನ ಇಂಪ್ರೂವ್ ಮಾಡಿದಷ್ಟು ಎಲ್ರು ಜನರು ಬರ್ತಾರೆ. ಪುರಾತನ ಕಾಲದ ದೇವಸ್ಥಾನ, ಮಹಿಮೆಯುಳ್ಳ ದೇವಸ್ಥಾನ, ಹಾಗೆ ಬೆಳೀತಾ ಹೋಗುತ್ತೆ. ಎಲ್ರು ಇದಕ್ಕೆ ಸಪೋರ್ಟ್ ಮಾಡ್ಬೇಕು. ಹಾಗೆ ದೇವರ ಆಶೀರ್ವಾದ ಎಲ್ರ ಮೇಲೂ ಇರ್ಲಿ ಅಂತ.
ಇತಿಹಾಸದ ಬಗ್ಗೆ ಒಂದೆರಡು ಮಾತಾಡಬೇಕು.
ಆಗ್ಬೋದು. ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಮಹಾಲಕ್ಷ್ಮೀ ನಮಸ್ತುತೆ. ಭಕ್ತಾದಿಗಳಿರುವಂತೆ ಶ್ರೀ ಕ್ಷೇತ್ರ ಗುಮ್ಮಳಾಪುರ ಪಂಚಾಯಿತಿ, ಈ ತಮಿಳುನಾಡು ಗಡಿಗೆ ಸೇರ್ತಕ್ಕಂಥ ಬಾರ್ಡರು ಆನೇಕಲ್ಲು ಈ ಒಂದು ಕ್ಷೇತ್ರಕ್ಕೆ 8 ಕಿಲೋಮೀಟರ್ ದೂರದಲ್ಲಿ ಸೇರಿದೆ. ಇದರ ಇತಿಹಾಸ ಏನು ಅಂದರೆ, ಇದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ಮಹಾಭಾರತ ಅರ್ಜುನ ಪ್ರತಿಷ್ಠೆ. ಅಂದರೆ ಆ ಲೆಕ್ಕ ತಗೊಂಡ್ರೆ 4000 ವರ್ಷಗಳ ದೇವಸ್ಥಾನದ ಇತಿಹಾಸ. ಮಹಾಭಾರತ ಅರ್ಜುನ ಪ್ರತಿಷ್ಠೆ ಮಾಡ್ತಕ್ಕಂಥದ್ದು ಮಹಾನುಭಾವ. ಇಂದಿನ ಒಂದು ವರ್ಷಗಳಲ್ಲಿ ಈ ಒಂದು ಕ್ಷೇತ್ರ ಮಹಾಕ್ಷೇತ್ರ ಆಗಿತ್ತು. ಮತ್ತೆ ಇಲ್ಲಿ 501 ಬರೀ ಬ್ರಾಹ್ಮಿನ್ಸ್ ಮನೆನೇ ಇತ್ತು ಈ ಗ್ರಾಮದಲ್ಲಿ. ಈ ಊರಿನ ಮಧ್ಯದಲ್ಲಿರ್ತಕ್ಕಂಥ ದೇವಸ್ಥಾನ ಆಗಿನ ಇದರಲ್ಲಿ ಈಗ ಎಲ್ಲ ಶಿಥಿಲವಾಗಿಬಿಟ್ಟು ದೇವಸ್ಥಾನ ಮಾತ್ರ ಉಳ್ಕೊಂಡಿದೆ. ಮತ್ತು ಈ ದೇವಸ್ಥಾನದ ಇತಿಹಾಸ ಏನಂದ್ರೆ, ನಮ್ಮ ವಂಶ ಪರಂಪರವಾಗಿ 4 ವಂಶಗಳಿಂದ ಈ ಸ್ವಾಮಿಯ ನಮ್ಮ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಕ್ಕಂಥದ್ದು. ನಮ್ಮ ತಂದೆಯವರು, ಅವರ ತಾತ, ಅವರ ತಾತ, ಒಂದು 4 ತಲೆಮಾರಿಂದ ಈ ಕ್ಷೇತ್ರದಲ್ಲಿ ನಾವು ಸ್ವಾಮಿಯ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಈಗಲೂ ಅದೇ ರೂಢಿಯಲ್ಲಿದೆ. ಭಗವಂತನ ಒಂದು ಏನು ವಿಶೇಷತೆ ಅಂದ್ರೆ, ಈ ಗುಮ್ಮಳಾಪುರದಲ್ಲಿ 101 ಕೆರೆ, 101 ಬಾವಿ, 101 ಗುಹೆ, 101 ದೇವಸ್ಥಾನ. ಅಂದ್ರೆ ಇದೇ ಊರಲ್ಲೆಲ್ಲ ಈ ಸರೌಂಡಿಂಗ್ಗಳು ಪೂರ್ತಿ. ಅಂದ್ರೆ ನಿಮಗೆ ಕೆಲವೆಲ್ಲ ಶಿಥಿಲವಾಗಿದೆ, ಕೆಲವೆಲ್ಲ ಸಿಗುತ್ತೆ, ಕೆಲವೆಲ್ಲ ಈಗಲೂ ಸಿಗುತ್ತೆ.
ಇವಾಗ ನೋಡಕ್ ಸಿಗುತ್ತೆ. ಓಕೆ.
ಅದರಲ್ಲೂ ಈ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಒಂದು ಇದು ಏನಂದ್ರೆ, ಬಹಳ ಪುರಾತನವಾದ ದೇವಸ್ಥಾನ. ಈ ಭಗವಂತನ ಒಂದು ಸನ್ನಿಧಿಯಲ್ಲಿ ಬಹಳ ಇತಿಹಾಸ ಇದೆ. ಇದು ಫಾಲ್ಗುಣ ಶುದ್ಧ ಪೌರ್ಣಮಿ ಎಂದು ಬ್ರಹ್ಮರಥೋತ್ಸವ 5 ದಿವಸಗಳ ಕಾಲ ಪಾಂಚರಾತ್ರ ಆಗಮೋಕ್ತವಾಗಿ ಶಾಸ್ತ್ರೋಕ್ತವಾಗಿ ಚೆನ್ನಾಗಿ ನಡೆಯುತ್ತೆ. ಭಕ್ತಾದಿಗಳು ತುಂಬಾ ದೂರದಿಂದ ಬರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ತುಂಬಾ ದೂರದಿಂದ ಭಕ್ತಾದಿಗಳು ತುಂಬಾ ಜನ ಇದ್ದಾರೆ. ವರ್ಷಕ್ಕೊಂದ್ಸಾರಿ ಸೇವೆಗಳೆಲ್ಲ ಚೆನ್ನಾಗಿ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಶ್ರಾವಣ ಮಾಸದಲ್ಲಿ 4 ಶನಿವಾರಗಳು ಕೂಡ ವಿಶೇಷವಾಗಿ ಪೂಜೋಪಕರಣಗಳು ಮತ್ತೆ ಪಂಚಾಮೃತ ಅಭಿಷೇಕ ಮತ್ತು ಅಲಂಕಾರಗಳು ಎಲ್ಲ ರೀತಿ ಸೇವೆಗಳು ಬಹಳ ಚೆನ್ನಾಗಿ ನಡೆಯುತ್ತೆ.
ಮತ್ತೆ ಈ ದೇವಾಲಯಕ್ಕೆ ಬಂದು ವಿಶೇಷತೆ ಏನಿದೆ ಈ ಒಂದು ದೇವಾಲಯದಲ್ಲಿ?
ವಿಶೇಷತೆ ಏನು ಅಂದ್ರೆ, ಸ್ವಾತಿ ನಕ್ಷತ್ರದ ಸ್ವಾಮಿಯದು ಒಂದು ಸ್ವಾತಿ ನಕ್ಷತ್ರ, ಆ ಸ್ವಾತಿ ನಕ್ಷತ್ರದಲ್ಲಿ ಪ್ರತಿ ಸ್ವಾತಿ ನಕ್ಷತ್ರಕ್ಕೂ ವಿಶೇಷವಾಗಿ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಮತ್ತು ಅಲಂಕಾರ ಮತ್ತು ಸುದರ್ಶನ ಹೋಮ ನಡೆಯುತ್ತೆ. ಭಕ್ತಾದಿಗಳಲ್ಲಿ ಭಾಗವಹಿಸ್ತಾರೆ. ಎಲ್ಲ ರೀತಿಯಲ್ಲೂ ಭಗವಂತನ ಸೇವೆಯಿಂದ ಎಲ್ಲರಿಗೂ ಒಳ್ಳೆಯದಾಗಿದೆ. ಮತ್ತು ನರಸಿಂಹ ಜಯಂತಿ ಮೇ ತಿಂಗಳಲ್ಲಿ ಬರ್ತಕ್ಕಂಥದ್ದು ನರಸಿಂಹ ಜಯಂತಿ. ಅದರಲ್ಲೂ ಕೂಡ ವಿಶೇಷವಾಗಿ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ವಿಶೇಷವಾದ ಅಲಂಕಾರ, ಮಹಾ ಸುದರ್ಶನ ಹೋಮವನ್ನು ಮಾಡತಕ್ಕಂಥದ್ದು. ಅದರಲ್ಲೂ ಭಕ್ತಾದಿಗಳು ತುಂಬ ಜನ ಅಲ್ಲಿ ಪಾಲ್ಗೊಳ್ತಾರೆ. ಅದ್ರ ವಿಶೇಷತೆ ಕೂಡ ಭಗವಂತನ ಕೃಪೆಯಿಂದ ಚೆನ್ನಾಗಿ ಆಗಿದೆ ಎಲ್ಲರಿಗೂ. ಮತ್ತೆ ವೈಕುಂಠ ಏಕಾದಶಿ, ವೈಕುಂಠ ಏಕಾದಶಿ ಸ್ವಾಮಿಯ ವೈಕುಂಠ ದ್ವಾರ ಪೂಜೆ ಮತ್ತು ವಿಶೇಷ ಪೂಜೆಗಳು ಮತ್ತು ಹೋಮಾದಿಗಳು ಕೂಡ ನಡೆಯುತ್ತೆ. ಅದರಲ್ಲೂ ಕೂಡ ಭಗವಂತನ ಕೃಪೆಯಿಂದ ಎಲ್ಲರಿಗೂ ಕೂಡ ವಯಸ್ಸಾಗಿದೆ. ಮತ್ತು ಇದು ಒಂದು ಈ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಸರ್ಪದ ಭಗವಂತನ ಒಂದು ಸರ್ಪ ನವಗ್ರಹ ಇದೆ.
ನವಗ್ರಹ ಇದೆ,
ಅದರಲ್ಲಿ ವಿಶೇಷತೆ ಏನಂದ್ರೆ ಇದು ತುಂಬಾ ವರ್ಷಗಳಿಂದ ಕೂಡ ಇಲ್ಲಿ ಸರ್ಪ ಸಂಚಾರ ಇದೆ, ಈಗಲೂ ಕೂಡ ಇದೆ.
ಈಗಲೂ ಕೂಡ ಇದೆ.
ಭಕ್ತರಿಗೆ ಎಲ್ಲರಿಗೂ ದರ್ಶನ ಕೊಡುತ್ತೆ, ಆಗ ಕೊಡುತ್ತೆ. ಯಾರಿಗೂ ಅದರಿಂದ ನಮ್ಗೆ ತೊಂದರೆ ಆಗಿಲ್ಲ, ಭಗವಂತನು ಕೂಡ ನಮ್ಗೆ ತೊಂದರೆ ಕೊಟ್ಟಿಲ್ಲ. ಹಾಗಾಗಿ ದರ್ಶನ ಕೊಡ್ತಾರೆ. ಎಲ್ಲಾ ರೀತಿಯಲ್ಲಿ ಭಗವಂತ ಒಳ್ಳೆ ಮಾಡಿದೆ, ಎಲ್ಲರಿಗೂ ಆಗಿದೆ. ಒಂದು ಈ ಒಂದು ಇದರಲ್ಲಿ ಏನು ಅಂದ್ರೆ ಸುದರ್ಶನ ಹೋಮ ಮತ್ತೆ ಸರ್ಪ ಸಂಸ್ಕಾರ, ಸರ್ಪದೋಷ ಇದ್ರೆ ಇಲ್ಲಿ ಬಹಳ ಬಹಳ ನಿವಾರಣೆ ಆಗಿ ಎಲ್ಲಾ ರೀತಿಯಲ್ಲೂ ಭಗವಂತನ ಕೃಪೆಯಿಂದ ಎಲ್ಲರಿಗೂ ಒಳ್ಳೇದಾಗಿದೆ. ವಿಶೇಷಗಳು ಇಷ್ಟಿದೆ.
ಈಗ ದೂರ ಬಾರ ಊರುಗಳಿಗೆ ಹೋಗಿ ಎಲ್ಲ ಮಾಡಿಸ್ಕೊಂಡ್ ಬರ್ತಾರಲ್ಲ, ಈಗ ಬಂದು ಇಲ್ಲೇ ಬಂದು ಮಾಡಿಸ್ಕೊಂಬೋದು ಅಂತ ನೀವು
ಖಂಡಿತವಾಗಿ ಇಲ್ಲಿ ನೆರವೇರಿಸ್ಕೊಳ್ಳಿ. ಪ್ರತಿ ಒಂದು ಕಾರ್ಯ ಕೂಡ ನಿಮ್ಗೆ ಏನೇ ಒಂದು ಸಿದ್ಧತೆ ಆಗ್ಬೇಕಿದ್ರೆ ಭಗವಂತನ ಕೈಂಕರ್ಯ ಪಾಲ್ಗೊಳ್ಳಿ, ಎಲ್ಲ ರೀತಿಯಲ್ಲೂ ಒಳ್ಳೇದಾಗುತ್ತೆ.
ಓಕೆ. ಮತ್ತೆ ಇಷ್ಟು ಒಂದು ಇದಿದ್ರು, ಟೆಕ್ನಾಲಜಿ ಇಂಪ್ರೂವ್ ಆಗಿದ್ರು, ಬೇರೆ ದೇವಸ್ಥಾನಗಳೆಲ್ಲ ಇಂಪ್ರೂವ್ ಆಗಿದ್ರು, ನಿಮ್ಮ ದೇವಾಲಯ ಇದು ಸಾರಿ, ಈ ದೇವಾಲಯ ಯಾಕೆ ಇದೇ ತರ ಇದೆ? ಯಾಕೆ ಜನ ಮನಸ್ಸು ಮಾಡ್ತಾ ಇಲ್ವಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಪ್ರಶ್ನೆ ಕೇಳಿದಕ್ಕೆ ಏನು ಅಂದ್ರೆ, ಇದು ತಮಿಳುನಾಡಿನ ಬಾರ್ಡರ್ ದೇವಸ್ಥಾನ ಇದೆ, ಇದು ಗಡಿ ಭಾಗದಲ್ಲಿದೆ.
ಗಡಿ ಭಾಗದಲ್ಲಿದೆ.
ಕರ್ನಾಟಕದಲ್ಲಿ ಈ ದೇವಸ್ಥಾನ ಇತ್ತು ಅಂದ್ರೆ ಮಹಾಕ್ಷೇತ್ರ ಆಗ್ತಾ ಇತ್ತು. ಈ ತಮಿಳುನಾಡಲ್ಲಿ ದೇವಸ್ಥಾನಗಳಲ್ಲಿ ಕೆಲವು ದೇವಸ್ಥಾನಗಳು ಇಂಪ್ರೂವ್ಮೆಂಟ್ ಮಾಡಿದರೆ, ಕೆಲವು ದೇವಸ್ಥಾನಗಳು ಈಗಲೂ ಕೂಡ ಈ ದೇವಸ್ಥಾನ, ಈ ಕ್ಷೇತ್ರ ಇಲ್ಲಿದೆ ಅಂತ ಕೆಲವರು ಯಾರಿಗೂ ಗೊತ್ತೇ ಇಲ್ಲ. ಈಗ ಸ್ವಲ್ಪ ಒಂದು 8-10 ವರ್ಷದಿಂದ ಪ್ರಚಾರ ಮಾಡಿ ನಿಮ್ಮಂತ ಒಂದು ನಮ್ಮ ವಿಡಿಯೋ ಮತ್ತು ಯೂಟ್ಯೂಬರ್ಸ್ ಎಲ್ಲ ಬಂದು ಸ್ವಲ್ಪ ಪ್ರಚಾರ ಮಾಡಿದ್ದಕ್ಕೆ ಈಗ ತುಂಬಾ ದೂರದಿಂದ ಭಗವಂತನ ಕೈಂಕರ್ಯಕ್ಕೆ ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಯೂಟ್ಯೂಬರ್ಸು.
ಅದಕ್ಕೆ ನಾವು ಚಿರಋಣಿಗಳು. ಮತ್ತೆ ಈ ಒಂದು ಗಡಿ ಭಾಗದಲ್ಲಿರೋದ್ರಿಂದ, ಈ ಒಂದು ತಮಿಳುನಾಡಿನ ಬಾರ್ಡರ್ ಇರೋದ್ರಿಂದ ಈ ದೇವಸ್ಥಾನಕ್ಕೆ ಇಂಪ್ರೂವ್ಮೆಂಟ್ ತಕ್ಕ ಮಾತಕ್ಕಂಥದ್ದು ಇದು ಮುಜರಾಯಿ, ತಮಿಳು ಮುಜರಾಯಿ ತಮಿಳುನಾಡಿನ ಮುಜರಾಯಿ ದೇವಸ್ಥಾನ ಲೆಕ್ಕದಲ್ಲಿದೆ. ಆ ಒಂದು ಇದರಲ್ಲಿ ನಮ್ಮ ಭಕ್ತಾದಿಗಳು ಸ್ವಲ್ಪ ಇದಕ್ಕೆ ಗಮನ ಕೊಟ್ಟಿಲ್ಲ. ಇದರಿಂದ ಸ್ವಲ್ಪ ಸ್ವಲ್ಪ ಶಿಥಿಲವಾಗಿ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಇಷ್ಟು ಹೇಳಬಲ್ಲೆ.
ಓಕೆ, ಧನ್ಯವಾದಗಳು ನೀವೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಒಂದು ದೇವಾಲಯದ ಬಗ್ಗೆ.
ಸರ್ವೇ ಜನಾನಾಹ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವರಿಗೂ ಭಗವಂತನ ಆಶೀರ್ವಾದ.
ಅಂದ್ಬಿಟ್ಟು.
ನೀವು ಎಷ್ಟು ವರ್ಷಗಳಿಂದ ಈ ಒಂದು ದೇವಾಲಯಕ್ಕೆ ಬರ್ತಾ ಇದ್ದೀರಾ ನೀವು?
ಸರ್, ನಮ್ಗೆ ಬುದ್ಧಿ ಬಂದಾಗಿನಿಂದನೂ ನಮಗೆ ಮನೆ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ. ನಾವು ಬುದ್ಧಿ ಬಂದಾಗಿನಿಂದ ನಮ್ಮ ತಾತನ ಕಾಲದಿಂದನೂ ಬರ್ತಾ ಇದ್ದಾರೆ, ನಮ್ಮ ತಂದೆಯವರು ಬರ್ತಾ ಇದ್ದಾರೆ. ನಾವು ಹುಟ್ಟಿ ಬುದ್ಧಿ ಬಂದಾಗಿನಿಂದ ನಾವು ಬರ್ತಾ ಇದ್ದೀವಿ.
ಮತ್ತೆ ನೀವು ಬಂದಾಗಿಂದ ದೇವಸ್ಥಾನ ಇದೇ ತರ ಇದೆಯಾ?
ಹೌದು ಸರ್, ಇದೇ ತರ ಇದೆ. ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಆಯ್ತು, ಕಾಂಪೌಂಡ್ ಅದು ಇದು. ಏನಂದ್ರೆ ಈ ದೇವಸ್ಥಾನಕ್ಕೆ ವರಮಾನ ಏನೂ ಇಲ್ಲ. ಏನೋ ಇರೋ ಅಂತ ಮಹಾನುಭಾವರು ವ್ಯಕ್ತಿಗಳು ಏನೋ ದಾನಿಗಳು ಕೊಟ್ಟು ಇದು ಮಾಡಿ ಇಂಪ್ರೂವ್ಮೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಇನ್ನ ಕರುಣೆ ತೋರಿಸಿಲ್ಲ.
ಒಂದ್ ಸ್ವಲ್ಪ ಸ್ವಲ್ಪ ಆಗುತ್ತೆ. ಆಮೇಲೆ ಮುಜರಾಯಿ ಇಲಾಖೆ ಗೌರ್ಮೆಂಟ್ ಅಂತ ಆಗಿದೆ, ಅದ್ ಮಾಡಂಗೆ ಆಗಿರೋದ್ರಿಂದ ಏನು ಇಂಪ್ರೂವ್ಮೆಂಟ್ ಅವ್ರು ಏನು ಮಾಡಲ್ಲ ಗೌರ್ಮೆಂಟ್ ಅವರು.
ಓಕೆ, ಇಲ್ಲೆಲ್ಲ ಭಕ್ತಾದಿಗಳೇ ಬಂದು ಮಾಡಬೇಕು.
ಅದಕ್ಕೇನು ಭಕ್ತಾದಿಗಳೇ ಮಾಡ್ಬೇಕು.
ಓಕೆ, ನೀವು ಎಲ್ಲ ಇದೆಲ್ಲ ಇಂಪ್ರೂವ್ಮೆಂಟ್ ಆದ್ರೆ ನೀವೆಲ್ಲ ಕೈ ಜೋಡಿಸ್ತೀರಾ ಅಂತ ಹೇಳ್ತೀರಾ?
ಏನೋ ಆದಷ್ಟು ಜೋಡಿಸ್ತೀವಿ ಸರ್, ಭಗವಂತನ ಏನು ಕೊಟ್ರೆ ಅದ್ರಲ್ಲಿ ನಾವು ಮಾಡ್ತೀವಿ.
ಓಕೆ, ನಿಮ್ಮ ಕೈಯಲ್ಲಾದಷ್ಟು ಇದು ಮಾಡ್ತೀರಾ.
ಏನೋ ಇನ್ನ ಇದು ಚೆನ್ನಾಗಿರೋಂಥ ಭಕ್ತಾದಿಗಳು ಏನೋ ಕರುಣೆ ತೋರಿಸಿ ಈ ದೇವಸ್ಥಾನಕ್ಕೆ ಅನುಕೂಲ ಆಗ್ಲಿ, ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ಲಿ ಅನ್ಬಿಟ್ಟು ಕೈ ಜೋಡಿಸಿದ್ರೆ ಚೆನ್ನಾಗಾಗುತ್ತೆ. ಒಳ್ಳೆ ಪುರಾತನ ಕಾಲದ ದೇವಸ್ಥಾನ, ಒಳ್ಳೆ ಪವರ್ಫುಲ್ ದೇವಸ್ಥಾನ, ಒಳ್ಳೆ ಮಹಿಮೆ ಇದೆ. ಜನಗಳಿಗೆ ಏನು ಕಷ್ಟ ಇದ್ರು ನೆರವೇರಿಸುವಂತ ಶಕ್ತಿ ಇದೆ ಇಲ್ಲ ಅಪ್ಪನಿಗೆ.
ಓಕೆ,
ನಾವು ನೋಡ್ದಂಗೆ ಎಲ್ಲೆಲ್ಲಿಂದನೂ ಬರ್ತಾರೆ, ತುಂಬಾ ದೂರದಿಂದ ಬರ್ತಾರೆ, ಜನ ಹೇಳಿನೇ ಬರ್ತಾರೆ. ನರಸಿಂಹಸ್ವಾಮಿ ಅಂದ್ರೆ ಉಗ್ರ ರೂಪ, ಒಳ್ಳೇದಾಗುತ್ತೆ ಅಂತ ಎಲ್ಲರಿಗೂ ಅಭಿಪ್ರಾಯ ಇದೆ, ಬರ್ತಾರೆ. ಆದ್ರೆ ಇಂಪ್ರೂವ್ಮೆಂಟ್ಗೆ ಕಾರಣ ಇಲ್ಲಿ ವ್ಯವಸ್ಥೆ ಇಲ್ಲ, ವರಮಾನ ಏನೂ ಇಲ್ಲ ಸರ್ ಮುಖ್ಯವಾಗಿ.
ವ್ಯವಸ್ಥೆ ಇಲ್ಲ ಇಲ್ಲಿ. ಓಕೆ,
ಅದೇ ಪ್ರಾಬ್ಲಮ್ ಇಲ್ಲಿ. ವರಮಾನ ಇದ್ರೆ ಡೆವಲಪ್ಮೆಂಟ್ ಆಗ್ಬಿಡ್ತಾ ಇತ್ತು. ಏನೋ ಭಕ್ತಾದಿಗಳು ಯಾರನ್ನ ಏನನ್ನ ಮಾಡಿದ್ರೆ ಮಾಡ್ದಂಗ, ಇಲ್ಲಾಂದ್ರೆ ಬೇರೆ ತರ ಗೌರ್ಮೆಂಟ್ ಬೇರೆ ಆಗ್ಬಿಟ್ಟು ಅವ್ರು ಏನು ಇದು ಮಾಡ್ಕೊಂಡಿಲ್ಲ.
ಈ ಕಡೆ ಕರುಣೆ ತೋರಿಸಿಲ್ಲ ಅವರು ಕೂಡ.
ಅವ್ರೇನಾದ್ರು ಉಂಡಿಗೆ ಸೀಲ್ ಹಾಕ್ಬಿಡ್ತಾರೆ, ಯಾವಾಗ ಬಂದು ಉಂಡಿ ಇದು ಮಾಡ್ಕೊಂಡು ಹೋಗ್ತಾರೆ.
ಹೌದು.
ಅಷ್ಟ್ ಬಿಟ್ರೆ ಅವ್ರನಿಂದ ಏನು ಇಲ್ಲಿ ಉಪಯೋಗ ಆಗ್ತಾ ಇಲ್ಲ.
ಓಕೆ, thank you, ಧನ್ಯವಾದಗಳು.
ಧನ್ಯವಾದಗಳು.